ನಾನು 3 ತಿಂಗಳ ಬಾಣಂತಿ. ಫೋಟೋದಲ್ಲಿ ಇರುವ ಹಾಗೆ ಕಿವಿಯಲ್ಲಿ ರ್ಯಾಷಸ್ ಆಗಿದೆ, ತುಂಬ ಇಚ್ಚಿಂಗ್ ಇದೆ. ಚಿಕ್ಕದಾಗಿ ಸ್ಟಾರ್ಟ್ ಆಗಿ ಕಿವಿ ಫುಲ್ ಸ್ಪ್ರೆಡ್ ಆಗಿ ನೆಕ್ಗೆ ಸ್ಪ್ರೆಡ್ ಆಗ್ತಾ ಇದೆ. ಏನಾದರೂ ಪರಿಹಾರ ಇದ್ದರೆ ತಿಳಿಸಿ. ನಿಮ್ಮ ಪ್ರೋಗ್ರಾಮ್ ದಿನ ನೋಡ್ತೀನಿ, ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂತ ಫೋಟೋ ಹಾಕಿದ್ದಾರೆ.
ಕಿವಿಯಲ್ಲಿ
ಕಿವಿಯಲ್ಲಿ ರ್ಯಾಷಸ್ ಇಲ್ಲಿ.
ಬಾಣಂತಿ, ಅದರಿಂದ ನಾವು ಹೊಟ್ಟೆಗೇನು ಔಷಧವನ್ನು ಹೇಳೋದೇ ಬೇಡ, ತುಂಬ ಸುಲಭವಾಗಿರುವಂಥದ್ದೇ ಹೇಳೋಣ. ಈ ರಸ್ತೆಯಲ್ಲಿ ಕೂಡ ಹೊಂಗೆ ಮರ ಇರುತ್ತೆ. ಹೊಂಗೆ ಮರ ಇವಾಗೆಲ್ಲ ಕಡೆ ದಿನೇ ದಿನೇ ಎಲ್ಲ ಎಲೆ ಎಲ್ಲ ಉದುರೋಗಿ ಹೊಸದಾಗಿ ಚಿಗುರುವಂತಹ ಕಾಲ. ಈ ಚಿಗುರೋ ಕಾಲದಲ್ಲಿ ಹೂವು ಬಿಡುತ್ತೆ, ಮರದ ತುಂಬ ಹೂವಿರುತ್ತೆ. ಒಂದು ಕೊಂಬೆಯಲ್ಲಿ ಒಂದು ಕಡ್ಡಿಯನ್ನು ನೀವು ಬಿಡಿಸ್ಕೊಂಡ್ರೆ ಒಂದು ಇಷ್ಟು ಹೂವು ಸಿಕ್ಕತ್ತೆ. ಆ ಹೂವನ್ನು ತನ್ನಿ, ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅದನ್ನು ಪೇಸ್ಟ್ ಥರ ಮಾಡ್ಕೊಳ್ಳಿ. ಆ ಪೇಸ್ಟನ್ನು ತೆಗೆದು ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. ದಿನ ತೆಗೆದು ಅದು ಮಾಮೂಲಿ ಟೆಂಪ್ರೇಚರಿಗೆ ಬಂದ ಮೇಲೆ ಆ ಜಾಗಕ್ಕೆ ಒಂಥರ ಲೇಪದ ರೀತಿಯಲ್ಲಿ ಹಚ್ಕೊಳ್ತಾ ಬನ್ನಿ. ಪ್ರತಿನಿತ್ಯ ಹಚ್ಚುತ್ತಾ ಬನ್ನಿ. ಸಾಧ್ಯ ಇದ್ದರೆ ಬೆಳಗ್ಗೆ ಸಾಯಂಕಾಲ 2 ಟೈಮು ಕೂಡ ಹಚ್ಚಬಹುದು. ಇದನ್ನು ಉಪಯೋಗ ಮಾಡ್ತಾ ಬಂದರೆ ಆ ರ್ಯಾಷಸ್ ಆಗುವಂಥದ್ದು, ಕೆಂಪಗಾಗುವಂಥದ್ದು, ಕೆರೆದ್ರೆ ಉದುರುವಂಥದ್ದು, ಈ ತರಹ ಯಾವುದೇ ಸಮಸ್ಯೆ ಯಾವುದೇ ಭಾಗದಲ್ಲಿದ್ದರೂ ಕೂಡ ಉಪಯೋಗ ಆಗುತ್ತೆ. ಇದನ್ನು ಪ್ರಯತ್ನ ಪಡಿ. ತುಂಬ ಸರಳ. ರಸ್ತೆಯಲ್ಲಿ ಎಲ್ಲಿ ಹೊಂಗೆ ಮರ ಇದೆ ಅಂತ ಯಾರನ್ನಾರು ಕೇಳಿ ನೋಡ್ಕೊಳ್ಳಿ. ಇನ್ನೇನು ಕೆಲವೇ ದಿವಸದಲ್ಲಿ ಎಲ್ಲವೂ ಕೂಡ ಚಿಗುರತ್ತೆ, ಹೂ ಬಿಡುವಂತಹ ಕಾಲ ಹತ್ತಿರ ಇದೆ. ಮಾರ್ಚ್ ತಿಂಗಳಲ್ಲಿ ಎಲ್ಲ ಗಿಡದಲ್ಲೂ ಹೂ ಬಿಡುತ್ತೆ. ಆವಾಗ ಅದನ್ನು ಸಂಗ್ರಹ ಮಾಡ್ಕೊಳ್ಳಿ.
ಭೋಜನ.